ಈ ಪುಟ್ಟಕ್ಕನ ಮಕ್ಕಳು ಸೆಟ್ಟಲ್ಲಿ ಇದೊಂದು ಬಹಳ ಅಮೃತಗಳಿಗೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ನಮ್ಮ ಮನೆ ಮನೆ ಮಾತಾಗಿರೋ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ನಟರು ಹಾಗೂ ಕರ್ನಾಟಕದ ಹೆಮ್ಮೆ ನಮ್ಮ ಕಲಾ ಸರಸ್ವತಿ ಉಮಾಶ್ರೀ ಮೇಡಮ್ ಅವರು ಮತ್ತು ನಮ್ಮ ರಮೇಶ್ ಪಂಡಿತರು ಇಬ್ಬರು ಅವರಿಗೆ ಈ ವರ್ಷ ಕರ್ನಾಟಕ ನಾಟಕ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು. ಈ ಸೆಟ್ನಲ್ಲಿ ಅವ್ರನ್ನ ನಾವೊಂದು ಪ್ರೀತಿಯಿಂದ ಅಭಿನಂದಿಸಬೇಕು ಅಂತ ಒಂದು ಆಸೆ, ನಮ್ಮ ಗೌಡರ ಇದೊಂದು ವಿಷನ್ನು, ಗೌಡರ ಒಂದು. ಹಾಗಾಗಿ ನಿಮ್ಮೆಲ್ಲರ ಪರಿ ಅನುಮತಿಯೊಂದಿಗೆ ವಿಶೇಷವಾಗಿ ನನ್ನ ಭಾಗ್ಯ ಏನಂದರೆ ಇಂಥ ದಿಗ್ಗಜ ಜೊತೆ ಮೂರು ವರ್ಷದಿಂದ ಒಡನಾಟ, ಅವರ ಜೊತೆ ಅಭಿನಯಿಸೋದು. ಮೇಡಮನ್ನು ಎಲ್ಲ ಕಾಲಕ್ಕೆ ಜ್ಞಾಪಕ, ಯಾಕೆಂದರೆ ಅವ್ರು ನಮಗೆ ಸಾಕಷ್ಟು ಮಾರ್ಗದರ್ಶನ ನೀಡಿದ್ದಾರೆ. ಸೊ ನಿಮ್ಮಗಳ ಅನುಮತಿ ಮೇರೆಗೆ ನಮ್ಮ ಶೆಟ್ರು ಮತ್ತು ಸಾರಂಗ್ ಸಾರು ಸಹಕರಿಸಬೇಕು. ಶಾಲ್ ಕೊಡ್ರಿ ಅವರಿಗೆ ಫಸ್ಟ್ ಶಾಲ್ ಕೊಡ್ರಿ.
ಸರ್ ಬನ್ನಿ. ನನಗೆ ನಾಟಕ ಅಕಾಡೆಮಿ ವಾರ್ಷಿಕ ಪ್ರಶಸ್ತಿ ಅಷ್ಟೇ, ಅಮ್ಮನಿಗೆ ಜೀವಮಾನ ಸಾಧನೆ ಪ್ರಶಸ್ತಿ.
ಇಲ್ಲಿ ಇಲ್ಲಿ ಇಟ್ಕೊಂಬಿಡಿ.
ವಾರ್ಷಿಕ ಪ್ರಶಸ್ತಿಯು ಕೂಡ ಅಷ್ಟೇ ಪ್ರಮುಖವಾದಂಥ
ಎಲ್ಲ ಪ್ರಶಸ್ತಿ ಅಂದರೆ ಮುಗ್ದೋಯ್ತಲ್ವ ಮೇಡಮ್?
ಜೀವಮಾನ ಸಾಧನೆ ಪ್ರಶಸ್ತಿ ಮೇಲೆ ಅದು.
ಇಲ್ಲ, ಇದು ಮೇಡಮ್ ಮೇಡಮ್
ಗೌಡ್ರೆ ಬನ್ನಿ ಈ ಕಡೆ ನೀವು. ಗೌಡ್ರೆ ಬನ್ನಿ, ಯಾಕೆ
ಬನ್ನಿ
ಬನ್ನಿ ಗೌಡ್ರೆ, ಹಾಕಿ.
ಬನ್ನಿ ಏನ್ ಗೌಡ್ರೆ ನೀವು?
ಶಾಲ್ ಶಾಲ್ ಹಾಕಿ, ಶಾಲ್ ಹಾಕಿ ಮೇಡಮ್. ಮೇಡಮ್
ಕೊಡಿ ಕೊಡಿ.
ಕೊಡಿ.
ಎಲ್ಲ ಗದೆಗಿದೆ, ಬೆಳ್ಳಿಗದೆ. Thank you thank you thank you.
Thank you, thank you.
ಇನ್ನೊಂದು ಮಾತು, ಇವ್ರಿಗೆ ಸಾಕಷ್ಟು ಕಡೆ ಸನ್ಮಾನ ಮಾಡೋರು ಎಲ್ಲ ಬೇಕಾದಷ್ಟಿದೆ. ನಾವುಗಳು ಇವ್ರಿಗೆ ಇದಕ್ಕೆ ನಾವು ಹೋಗೋಕ್ಕೆ ಸಮಯ ಸಿಕ್ಕಲ್ಲ ನಮಗೆಲ್ಲ. ಈಗ ನಮ್ಮೆಲ್ಲರದ್ದು ಪುಣ್ಯನೇ ಇದು. ಇವತ್ತಿರ್ತೀವಿ, ನಾಳೆ ಬೆಳಗ್ಗೆ ಯಾರೆಲ್ಲಿ ಇರ್ತೀವೋ ಯಾರೆಲ್ಲಿ ಇರ್ತೀವೋ ಗೊತ್ತಾಗಲ್ಲ. ಹಂಗಾಗಿ ನಮ್ಮ ಜಾಗದಲ್ಲೇ ಇವರಿಬ್ಬರು ಸಿಕ್ಕಿರೋದು ನಮ್ಮ ಪುಣ್ಯ. ನಾವೆಲ್ಲ ಸೇರಿದ್ದೀವಲ್ಲ, ಇದು ನಮ್ಮದು ನಮ್ಮ ಪುಣ್ಯನೂ ಸಹ.
Thank you ಗೌಡ್ರೆ, thank you Venkatesh sir.
ಇಲ್ಲ ಮೇಡಮ್, ಅವರ್ ಪ್ರೆಷರ್.
ನಿಮಗೆ ನಿಜವಾಗ ಒಂದು ಅದ್ಭುತವಾದ ಇದೆ ಇದು ಕ್ಷಣ ಇದು. ನಮ್ಮ ಸ್ಟುಡಿಯೋದಲ್ಲಿ ನಮ್ಮನೆ ಮುಂದೆ ನಾವಿಂಥ ದಿಗ್ಗಜರಿಗೆ ಒಂದು ಸನ್ಮಾನ ಮಾಡೋ ಅವಕಾಶ ಸಿಕ್ಕಿದ್ದು ನಮ್ಮ ಪುಣ್ಯ.
ಪುಟ್ಟಕ್ಕ ಮೆಸ್ ಮುಂದೆ
ಕಾಯ್ತಾ ಇದ್ದಾವೆ ದಿವಸಕ್ಕೋಸ್ಕರ.
ಜೀವಮಾನ ಸಾಧನೆ, ಡಾಕ್ಟ್ರೇಟು, ನಾಡೋ ಜನ ಬರಲಿ ಅಂತ ವಿಶ್ ಮಾಡಿದ್ದೀನಿ ನಾನು.
ಹೌದು, ಡಾಕ್ಟರ್ ಉಮಾಶ್ರೀ ಅವರು ಒಂದ ಎರಡ ಇದೆಲ್ಲ ನಾವು ಸ್ಟೇಜ್ ಮೇಲೆ ಆದ್ರೆ ಮೈಕ್ ಇಟ್ಕೊಂಡು ನಾವು ಬೇಜಾನು ಅನೌನ್ಸ್ ಮಾಡ್ಬೋದು.
ನಾಡೋ ಜನ ಬರಲಿ ಅಂತ.
ಇಲ್ಲೆಲ್ರಿಗೂ ಗೊತ್ತಿರೋರೆ, ಇವ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ.
ಮೊನ್ನೆ ಇವರು ಒಂದು ಸಿಕ್ಕಿದ್ದು ನಿಮ್ಮನ್ನು ಬಾ ರವೀಂದ್ರ ಸ್ವರಗಾಮಿ ತುಂಬ ಕೇಳೋದು ನಿಮ್ಮನ್ನು ಭಾಳ.
Sir ಅಣ್ಣ ಮಾತಾಡಿ ಒಂದೆರಡು.
ದಯವಿಟ್ಟು ಎಲ್ಲರೂ ಅಲ್ಲಲ್ಲ ಎರಡು ಮಾತು.
ಇದರಿಂದ ಎರಡೆರಡು ಮಾತುಗಳು ನಮ್ಮ ಇದಕ್ಕೆ.
ನಮ್ಮ ನಾವು ನಮ್ಮ
ಕಲಾವಿದ ಇದು ನಮ್ಮ ಪರವಾಗಿ ಅಮ್ಮನೇ ಮಾತಾಡ್ಬಿಡ್ತಾರೆ.
ಹಾಂ ಹಾಂ ಆಯಿತು, ಮಾತಾಡಿ
ಆ, ಹಿರಿಯರು ಅಲ್ಲ, ಹಿರಿಯರು.
ನಾರಂಗರೇ ಬನ್ನಿ.
ಹೇಳಿ.
ಈ ಪುಟ್ಟಕ್ಕನ ಮಕ್ಕಳು ನಮ್ಮ ಧಾರಾವಾಹಿಯ ಟೀಮ್ ಇದೆಯಲ್ಲ, ಈ ಒಂದು ಟೀಮ್ ಜೊತೆ ನಾವು ಕೆಲಸ ಮಾಡೋಕ್ಕೆ ನಮಗೆ ಬಹಳ ಖುಷಿ ಮತ್ತು ಹೆಮ್ಮೆ. ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ವಿಶ್ವಾಸ ಇದೆಲ್ಲನೂ ಕೂಡ ನಮಗೆ ಬಹಳಷ್ಟು ಸಿಕ್ಕಿದೆ. ಇದ್ರ ಜೊತೆಗೆ ನಾವುಗಳೆಲ್ಲ ನಿಮ್ಗಳ ಜೊತೆಯಲ್ಲಿ ಏನು ಒಂದು ಖುಷಿ ಖುಷಿಯಾಗಿ ಮಾತಾಡೋವಾಗ ಛೇಡ್ಸೋದು, ಕೀಟ್ಲೆ ಮಾಡೋದು ಎಲ್ಲ ಮಾಡ್ತಿರ್ತೀವಿ. ಇಲ್ಲಿ ನಮಗೆ ಸೀನಿಯರ್ಸ್ ಸೀನಿಯರ್ ಆರ್ಟಿಸ್ಟ್ ಅಂತ ಅನ್ಸಿದ್ರು ಕೂಡ ನಮ್ಗಳಿಗೆ ಇಲ್ಲಿ ಕೆಲಸ ಮಾಡ್ಬೇಕಾದ್ರೆ ನಮಗೆ ಆ ವಯಸ್ಸೇ ಮರ್ತು ಹೋಗುತ್ತೆ. ಆ ಥರದ ಒಂದು ವಾತಾವರಣದಲ್ಲಿ ನಾವು ಕೆಲಸ ಮಾಡ್ತೇವೆ. We are so happy. ನಾವು ನಿಜಕ್ಕೂ ಕೂಡ ತುಂಬ ಸಂತೋಷ ಪಡ್ತೀವಿ. ಇದರಲ್ಲಿ ನಮ್ಮ ಗೌಡ್ರು ಮತ್ತು ರಾಮಕೃಷ್ಣ ಯಾರು ನಮ್ಮ ನಿರ್ದೇಶಕರ ಕೈಯಿಂದ ನಮಗೆ ಸನ್ಮಾನ ಮಾಡಿಸಿದ್ದಾರೆ. ನಮಗೆ ಬಹಳ ದೊಡ್ಡ ದೊಡ್ಡ ಸನ್ಮಾನಗಳು ಬಂದಿದೆ ಜೀವನದಲ್ಲಿ, ಇಲ್ಲ ಅಂತಲ್ಲ. ಆದರೆ ನಾವೆಲ್ಲರೂ ಸೇರಿ ಇವತ್ತು ಈ ಸನ್ಮಾನ ಸ್ವೀಕಾರ ಮಾಡೋದಕ್ಕೆ ನೀವೆಲ್ಲರೂ ಕೂಡ ಬಂದಿದ್ದು ಮತ್ತು ಮಾಡಿದ್ದು ನಮಗೆ ನಾವೇ ಗೌರವಿಸ್ಕೊಂಡಂಗೆ ನಮ್ಮೆಲ್ಲರ ಗೌರವವೇ ಈ ಗೌರವ ಅಂತ. ಧನ್ಯವಾದಗಳು ಸರ್, ಧನ್ಯವಾದಗಳು.
ಪಂಡಿತ್ಜಿ ಅವ್ರು ಎರಡು ಮಾತಾಡಬೇಕು.
ಈ ಈ ಗೌರವ ನಿಮ್ಮೆಲ್ಲರೂ ಪ್ರೀತಿ ತೋರಿಸುತ್ತೆ.
ಸತ್ಯ ಇದೆ, ಈಗ ವೈರಿಯರಿಲ್ವಲ್ಲ.
ಆಮೇಲೆ ಈ ಟೀಮ್ ಎಸ್ಪೆಷಲಿ ಪುಟ್ಟಕ್ಕನ ಮಕ್ಕಳು ತುಂಬ ಖುಷಿ ಕೊಡುತ್ತೆ ನನಗೆ. ನಾನು ಕಲಿತ, ನಾನು ಒಂದಷ್ಟು ಕಲ್ತಿದ್ದೀನಿ. ಏನು ಕಲ್ತಿದ್ದೀನಿ ಅಂದರೆ ಏನು ಮಾಡಬಾರ್ದು ಅನ್ನೋದು ಕಲ್ತಿದ್ದೀನಿ.
ಅದು
ಆವಾಗವಾಗ ತಮ್ಮ ತಮಾಷೆಗೋ ತಿನ್ನೇನಕ್ಕೋ ರೇಗ್ತಾ ಇರ್ತೀವಿ, ಬೈತಿರ್ತೀವಿ, ಬೇಸರ ಮಾಡ್ಕೊಬೇಡಿ, ತರಲೆ ಮಾಡ್ತಿರ್ತೀವಿ. ಯಾಕೆ ಅಂದರೆ ಸೆಟ್ಟಲ್ಲಿ ನಗ್ನಗ್ತಾ ಇರೋಣ ಅಂತ. ಸೀರಿಯಸ್ ಆಗಿರೋದಾದರೆ ಪ್ರೈಮ್ ಮಿನಿಸ್ಟ್ರು ಆಗ್ಬೋದು, ಚೀಫ್ ಮಿನಿಸ್ಟ್ರು ಆಗ್ಬೋದು. ಕೆಲಸ ಮಾಡೋಕೆ ಇದು ಸ್ಟ್ರೈನ್ ಗೊತ್ತಾಗಬಾರ್ದು ಅಂತ ಒಂದಷ್ಟು ತರಲೆಗಳು ಮಾಡ್ಕೊಂಡು ನಗ್ ನಗ್ತಾ ಇರ್ತೀವಿ.
ಅದೇ ಬಂದ್ರು ಎಲ್ಲ ಹಿಂದೆ ಬಂದ್ರೆ ಎಲ್ಲ ಖುಷಿ ರೌಂಡಾಗಿ ನಿಂತಿದ್ವಿ ನಮ್ಮಿಬ್ಬರ ಮೇಲೆ.
ಹ್ಞೂ ಸೊ ಈ ಈ ಈ ಈ ರೀತಿ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಜೆ ಎಸ್ ಪ್ರೊಡಕ್ಷನ್ ಜಗ್ಗಿ ಸಾರು, ಶೆಟ್ರು ಮತ್ತು ನಿರ್ದೇಶಕರು, ನಿಮ್ಮೆಲ್ಲರೂ ಕೂಡ ನಾನು ಆಭಾರಿಯಾಗಿದ್ದೀನಿ.
ಬರ ಏ ಬರ ಗಿರಿ, ಬರ ಬರ ಮಗ, ಬಸ್ಸು ಬರ ಇಲ್ಲಿ, ಬರ ಮೇಲೆ ಬಾ ಬಸ್ಸು ಬರ, ಏ ಬಾರ ಇಲ್ಲಿ.
ಈ ಈ ಸಣ್ಣ ಕಾರ್ಯಕ್ರಮ ದೊಡ್ಡದಾಗಿ ಯಶಸ್ವಿಗೆ ತಾವೆಲ್ಲ ಕಾರಣರಾಗಿದ್ದೀರಿ. ನಮ್ಮ ಪ್ರೀತಿ ತೋರಿಸಿದ ಪಂಡಿತರು ಮತ್ತು umashree ಮೇಡಮ್ ಇಬ್ಬರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ ಎಲ್ರಿಗೂ.
ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಮೂರು ವರ್ಷಗಳನ್ನ ನಾವು ಪೂರೈಸಿದ್ವಿ ಅಂತ ಕಾಣುತ್ತೆ.
ಏ ಬನ್ರ ಹುಡುಗರೆಲ್ಲ ಬನ್ರ.
ಹೌದೌದು.
ಆಲ್ರೆಡಿ ಮೂರು ವರ್ಷಗಳನ್ನ ಪೂರೈಸಿ ಈಗ ನಾಲ್ಕನೇ ವರ್ಷಕ್ಕೆ ಕಾಲಿಟ್ಟಿದ್ವಿ ಇದೇ ಜಾಗದಲ್ಲಿ, ಇದೇ ಪುಟ್ಟಕ್ಕನ ಮಕ್ಕಳು ಸೆಟ್ಟಲ್ಲೂ ನಾಲ್ಕನೇ ವರ್ಷಕ್ಕೆ ಕಾಲಿಡ್ತಾ ಇದ್ವಿ.
ಬಳ್ಳಿ ಚಿನ್ನ
ಹೌದು, ಅದು ಏಳ್ನೂರು ಚಿಲ್ಲರೆ ಎಪಿಸೋಡ್ ದಾಟಿದ್ದೀವಿ.
ಎಂಟುನೂರ.
ನೋಡ್ರ.
ದಾಟಿದ್ದೀವಿ. ಇದೆಲ್ಲ ಹೇಳ್ಬೇಕಂದ್ರೆ ಏನಾಗಿದೆ?
ಇಲ್ಲಿ.
ಏ, ನಾವು ನಾವು ಮಿಸ್ ಆಯ್ತೀವಿ.
ಏ ಅವ್ನ್ ಕರ್ಕ.